ಈ ಒಂದು ಲೋಕಸಭೆ ಚುನಾವಣೆಯ ನಿಮಿತ್ತವಾಗಿ ಈ ಒಂದು ಬ- ಬೈಲಹೊಂಗಲ ಮತಕ್ಷೇತ್ರದಲ್ಲಿ ನಾವು ಈ ಸ್ವೀಪ್ ಚಟುವಟಿಕೆಯನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ಮುಖ್ಯವಾಗಿ ಈ ನಾವು ನಾಳೆ ಬೆಳಗ್ಗೆ ಮ್ಯಾರಥಾನನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ಆ ಮ್ಯಾರಥಾನ್ನಲ್ಲಿ ಬೈಲಹೊಂಗಲ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸಾಕಷ್ಟು ಮತದಾರರು ಇದರಲ್ಲಿ ಭಾಗಿಯಾಗುವುದರ ಮೂಲಕ ಹೆಚ್ಚೆಚ್ಚು ಮತದಾನ ಆಗೋದ್ರಲ್ಲಿ ನೀವೆಲ್ಲರೂ ಕಾರಣೀಭೂತರಾಗಬೇಕು. ಈ ಒಂದು ಸೊಸೈಟಿಗೆ ಅಥವಾ ಈ ಒಂದು ದೇಶಕ್ಕೆ ನಿಮ್ಮದು ಕೂಡ ಒಂದು ಆ, ಕೊಡುಗೆ ಇರಲಿ ಅಂತೇಳಿ ಈ ನಮ್ಮ ಮೂಲಕ, ಈ ಮಾಧ್ಯಮದ ಮೂಲಕ ಎಲ್ಲ ಬೈಲಹೊಂಗಲ ಮತಕ್ಷೇತ್ರರಿಗೆ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ನಾಳೆ ಬೆಳಗ್ಗೆ ಏಳು ಗಂಟೆಗೆ ಇಲ್ಲಿ ರಾಣಿ ಚೆನ್ನಮ್ಮ ಸಮಾಧಿಯಿಂದ ಮ್ಯಾರಥಾನ್ ಸ್ಟಾರ್ಟ್ ಆಗಿ, ಅದು ಮಾರ್ಕೆಟ್ ಒಳಗಡೆಯಿಂದ ಹೋಗಿ, ಅಲ್ಲಿ ಮ, ಬೆಳಗಾಂ ಇದ್ರ ಧಾರವಾಡ ಹೈವೇ, ಅದರಿಂದ ಮಡ್ಡಿ ಬಸವಣ್ಣನ ಮುನ್ ಗುಡಿ ಮುಂದಿಂದ ಮತ್ತು ಇಂಚೂರು ರೋಡಿಂದ ಮತ್ತೆ ತಿರ್ಗಾ ಚೆನ್ನಮ್ಮ ಸಮಾಧಿಗೆ ಎಂಡ್ ಆಗುತ್ತೆ. ಸೊ ಅದರಲ್ಲಿ ಹೆಚ್ಚು ಹೆಚ್ಚು ಮತದಾರರು ಭಾಗವಹಿಸಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.